ಎಲ್ಲರಿಗೂ Madhu bangarappa ಮಾಡೋ ನಮಸ್ಕಾರಗಳು. ಇಷ್ಟು ದಿವಸ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೀತಕ್ಕ ಅವರಿಗೆ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣವಾಗಿ ದೊರಕ್ತಾ ಇದೆ. ಅದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ congress ಪಕ್ಷದ ಎಲ್ಲ ವರಿಷ್ಠರ ಪರವಾಗಿ ನಾನು ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ಯಾಕೆ ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ, ಅಂದರೆ ಇದೇ ಮೇ 2ನೇ ತಾರೀಕು ನಮ್ಮ ರಾಷ್ಟ್ರೀಯ ನಾಯಕರು ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಪಾದಯಾತ್ರೆಯನ್ನು ಮಾಡಿ ಈ ದೇಶವನ್ನು ಒಗ್ಗೂಡಿಸ್ತಕ್ಕಂಥ, ನಮ್ಮ ಪಕ್ಷವನ್ನು ಒಗ್ಗೂಡಿಸ್ತಕ್ಕಂಥ, ನಮಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ. ಇವತ್ತೇನಾದ್ರು ನಾವು ಅಧಿಕಾರದಲ್ಲಿದ್ದೀವಿ ಅಂತ ಹೇಳಿದರೆ ಆ ಪಾದಯಾತ್ರೆ ಏನು ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ rahul Gandhi ಮಾಡಿದ್ದಾರೆ. ಇವತ್ತು ನಮ್ಮ ಪುಣ್ಯ ಭಾಗ್ಯ, ಇವತ್ತು ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ rahul Gandhiಯವರು 2ನೇ ತಾರೀಕು shivamogga ಕ್ಕೆ ಬರ್ತಾ ಇದ್ದಾರೆ ನಮ್ಮ congress ಪಕ್ಷದ ಪರವಾಗಿ ಪ್ರಚಾರಕ್ಕೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಏನು rahul Gandhi ಬರ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು. ಅಲ್ಲಮ ಪ್ರಭು ಪಾರ್ಕಲ್ಲಿ ತಾವೆಲ್ಲ ಬರಬೇಕು. ನೀವು ಅವ್ರನ್ನ ಕಣ್ಣು ತುಂಬ ನೋಡೋದಲ್ಲ, ಅವರು ನಿಮ್ಮನ್ನ ಕಣ್ಣನ್ನು ತುಂಬ ನೋಡಬೇಕು ಅಂತ ಹೇಳಿ rahul Gandhi ಮತ್ತು ಎಲ್ಲ ಗಣ್ಯರು ಹೇಳಿದ್ದಾರೆ. dk shivakumar ಸಾಹೇಬರು ಇರ್ತಾರೆ, siddaramaiah ಸಾಹೇಬರು ಇರ್ತಾರೆ, Shiva rajkumar ಅವರು ಇರ್ತಾರೆ, ಮತ್ತು ಬೇರೆ ಬೇರೆಯವರು ಕೂಡ ಗಣ್ಯರೆಲ್ಲ ಇರ್ತಾರೆ. ಮೇ 2ನೇ ತಾರೀಕು 11 ಗಂಟೆಗೆ ಫ್ರೀಡಂ ಪಾರ್ಕ್, ಅಲ್ಲಮ ಪ್ರಭು ಪಾರ್ಕ್.